A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿ ಮಡಿಲಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಅರಳಲು ನಿರ್ಮಿತಗೊಂಡಿರುವ ಅತ್ಯಾಧುನಿಕ ವೈವಿಧ್ಯಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಮಾಂಟಸರಿ ಶಿಕ್ಷಣ ಈಗ ನಿಮ್ಮ ಹತ್ತಿರ. ಪ್ರತಿಯೊಂದು ಮಗುವು ಸ್ವಾತಂತ್ರ್ಯ, ಕುತೂಹಲ ಮತ್ತು ಸಂತೋಷದಿಂದ ಬೆಳೆಯುವ ಶಾಲೆಗೆ ಸ್ವಾಗತ. ಪರಿಸರ ಸ್ನೇಹಿ ಕ್ಯಾಂಪಸ್, ವಿಶಾಲ ಕಲಿಕಾ ಕೊಠಡಿಗಳು, ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಪ್ರಕೃತಿ ಆಧಾರಿತ ಚಟುವಟಿಕೆಗಳು ನಿಮ್ಮ ಮಗು ಅಭಿವೃದ್ಧಿ ಹೊಂದಲು ಸೂಕ್ತವಾದ ವಾತಾವರಣ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಮಾಂಟೆಸರಿ ಕಲಿಕಾ ವ್ಯವಸ್ಥೆಗೆ ಸುಗಮ ಮತ್ತು ಸಂತೋಷದಾಯಕ ಪರಿವರ್ತನೆಯ ಅಗತ್ಯವಿರುವುದರಿಂದ ಎರಡರಿಂದ ಐದು ವರ್ಷದ ಮಕ್ಕಳಿಗಾಗಿ ಜನವರಿಯಿಂದ ಮಾರ್ಚ್ನವರೆಗೆ ವಿಶೇಷ ಉಚಿತ ಮೂರು ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಪೋಷಕರು ಈ ಅದ್ಭುತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ನಿಮ್ಮ ಮಗುವಿಗೆ ಅಂತಾರಾಷ್ಟ್ರೀಯ ಮಾಂಟೆಸರಿ ಶಿಕ್ಷಣದ ಪರಿಪೂರ್ಣ ಆರಂಭವನ್ನು ನೀಡಿ. ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಸ್ವಯಂ ಕಲಿಕೆಯನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡಿಕೊಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ವಾಯುಪುತ್ರ ಬಡಾವಣೆಯಲ್ಲಿ ನೂತನ ಒಳಚರಂಡಿ ಕಾಮಗಾರಿಗೆ ಚಾಲನೆ. ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಒಳಚರಂಡಿ ಮಂಡಳಿ ವತಿಯಿಂದ ಐವತ್ತೆರಡು ಕೋಟಿ ಒಳಚರಂಡಿ ಕಾಮಗಾರಿಗಳು ಚಿಂತಾಮಣಿ ನಗರದಾದ್ಯಂತ ಪ್ರಾರಂಭವಾಗಿದ್ದು, ಅದರಲ್ಲಿ ಮೊದಲನೆಯದಾಗಿ ನಗರದ ವಾರ್ಡ್ ನಂಬರ್ ಇಪ್ಪತ್ತೊಂದು ಮತ್ತು ವಾರ್ಡ್ ನಂಬರ್ ಮೂವತ್ತರ ಜೆ ಜೆ ಕಾಲೋನಿಯ ರೈಲ್ವೆ ಅಂಡರ್ ಪಾಸ್ನಿಂದ ವಾಯುಪುತ್ರ ಬಡಾವಣೆಯ ಆಂಜನೇಯ ಸ್ವಾಮಿ ದೇವಾಲಯದವರೆಗಿನ ಒಳಚರಂಡಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ಶಿವಣ್ಣ, ನಗರದಲ್ಲಿ ಹೊಸ ಬಡಾವಣೆ, ಅನಧಿಕೃತ ಅನಧಿಕೃತ ಬಡಾವಣೆ ಹಾಗೂ ಎಲ್ಲಿ ಎಲ್ಲಿ ಒಳಚರಂಡಿ ಕಾಮಗಾರಿಗಳು ಬಿಟ್ಟು ಹೋಗಿವೆ ಹಾಗೂ ನಗರದಾದ್ಯಂತ ಹಲವು ಕಡೆ ಒಳಚರಂಡಿ ಹಾಳಾಗಿದ್ದು, ಬಹುತೇಕ ಎಲ್ಲ ಒಳಚರಂಡಿ ಕಾಮಗಾರಿಗಳು ಈ ಐವತ್ತೆರಡು ಕೋಟಿ ರು ವೆಚ್ಚದಲ್ಲಿ ಮಾಡುತ್ತಿರುವುದಾಗಿ ವಿವರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಈರುಳ್ಳಿ ಶಿವಣ್ಣ, ಮಾಜಿ ನಗರಸಭಾ ಸದಸ್ಯ ಶೋಭಾ ಶ್ರೀನಿವಾಸ್, ನಗರಸಭೆಯ ನಾಮನಿರ್ದೇಶನ ಮಾಜಿ ಸದಸ್ಯ ಕೆ ಎಲ್ ಎನ್ ನಾಗರಾಜ್, ಗುತ್ತಿಗೆದಾರ ಮುರಳಿ, ಟಿ ಎನ್ ಆರ್ ಲೋಕೇಶ್, ಚಲಪತಿ ಮುನಿಯಪ್ಪ, ಅಶ್ವತ್ಥಪ್ಪ, ವೆಂಕಟೇಶ್, ಮಾರ್ಕೋಟೆ ರವಿ, ಕೀರ್ತನ ಕೀರ್ತನ ಗಿರಿ, ನರಸಿಂಹ, ಎಸ್ ಎನ್ ನಾಗರೆಡ್ಡಿ, ಸಂತೋಷ್, ರಾಹುಲ್, ಪವನ್, ವಿನಯ್ ಸೇರಿದಂತೆ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕೆ ಯು ಡಿ ಇ ಅಂತ ಒಂದು ಯು ಜಿ ಡಿ ನಗರದಾದ್ಯಂತ ಐವತ್ತೆರಡು ಕೋಟಿ ರೂಪಾಯಿಗಳಲ್ಲಿ ಯು ಜಿ ಡಿ ಕಾರ್ಯಕ್ರಮವನ್ನು ಯು ಜಿ ಡಿ ಹಾಕುವಂಥದ್ದು, ಎಲ್ಲ ಹೊಸ ಬಡಾವಣೆಗಳು ಮತ್ತು ಅನಧಿಕೃತವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಬಡಾವಣೆಗಳು ಸೇರಿ ಎಲ್ಲೆಲ್ಲಿ ಬಿಟ್ಟು ಹೋಗಿದೆ. ಜೊತೆಗೆ ನಗರ ಭಾಗದಲ್ಲಿ ಹಳೆಯದು ಏನು ಅಲ್ಲಲ್ಲಿ ಬ್ಲಾಕ್ ಆಗೋದು, ಲೀಕೇಜ್ ಆಗೋದು ಅಂಥದ್ದನ್ನು ಕೂಡ ಒಳಗೊಂಡಂತೆ ಸೇರಿ ನಗರಾದ್ಯಂತ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲೆಲ್ಲನೂ ಮನಗಂಡು ನಮ್ಮ ನಾಯಕರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ನಮ್ಮ ಚಿಂತಾಮಣಿ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು, ಈ ಕ್ಷೇತ್ರದಲ್ಲಿ ನಮ್ಮ ರಾಜ್ಯದಲ್ಲೇ ನಮ್ಮ ಕ್ಷೇತ್ರವನ್ನು ಮಾದರಿ ಕ್ಷೇತ್ರ ಮಾಡಬೇಕು ಅಂತೇಳಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳು ತಂದು ನಮ್ಮ ತಾಲೂಕನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ವಾಯುಪುತ್ರ ನಗರ ಮತ್ತು ಪಕ್ಕದ ವಾರ್ಡು ಮೂವತ್ತನೇ ವಾರ್ಡ್ನ ಗಣೇಶ್ ನಗರ, ಇದು ನಲ್ಗುಟ್ಟ ಏರಿಯಾದಲ್ಲೂ ಇಲ್ಲಿಂದ ಶುರುವಾಗಿ ನಗರ ಭಾಗದಲ್ಲಿ ಎಲ್ಲ ಎಲ್ಲ ಕಡೆ ಯು ಜಿ ಡಿಯನ್ನು ಯು ಜಿ ಡಿ ಮುಕ್ತ ನಗರವನ್ನಾಗಿ ಮಾಡಬೇಕು. ಎಲ್ಲ ಕಡೆಯೂ ಯು ಜಿ ಡಿ ಮಾಡಿ ಈ ಒಂದು ನಗರದ ಸೌಂದರ್ಯ ಮತ್ತು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಭಾಳಷ್ಟು ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮನ ತಂದು ಜನರ ಒಂದು ಏಳಿಗೆಗಾಗಿ ತಂದಿರ್ತಾರೆ. ಅವರಿಗೆ ನಮ್ಮ ಭಾಗದ ಎಲ್ಲ ಮುಖಂಡರು ಮತ್ತು ಎಲ್ಲ ನಾಗರಿಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಮತ್ತು ಕೃತಜ್ಞ ಕೃತಜ್ಞತೆಗಳನ್ನು ಹೇಳ್ತಿದ್ದೀವಿ. ಭಾಳ ಅಚ್ಚುಕಟ್ಟಾಗಿ ಸುಮಾರು ಐದು ಕಿಲೋಮೀಟ್ರು ದೂರದವರೆಗೆ ಸುಮಾರು ಕೋಟಿಗಳನ್ನು ಹಾಕಿಸಿ ರಸ್ತೆ ಅಭಿವೃದ್ಧಿ ಮಾಡಿದ್ದಾರೆ. ಯಾವುದೇ ಒಂದು ರೀತಿಯ ಸಮಸ್ಯೆ ಇಲ್ಲದೆ ಡಬಲ್ ರೋಡ್ ಥರ ಮಾಡಿಸಿದ್ದಾರೆ. ಮತ್ತು ಮೊನ್ನೆ ಹೋದ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಬಾಗೇಪಲ್ಲಿ ಸರ್ಕಲ್ನಿಂದ ರೈಲ್ವೆ ಟ್ರ್ಯಾಕ್ವರೆಗೂ ಬಾಗೇಪಲ್ಲಿ ರೋಡ್ ಕೂಡ ಡಬಲ್ ರೋಡ್ ಮಾಡಬೇಕು ಅಂತ, ಮತ್ತು ಕರ್ಪಲ್ಲಿಯಿಂದ ಮುರುಗಮಲ್ಲ ರೋಡು ಅದು ಕೂಡ ಡಬಲ್ ರೋಡ್ ಮಾಡಬೇಕು. ಅದೇ ರೀತಿ ಈಗ ನೆಕ್ಸ್ಟು ಕೋಲಾರ ಸರ್ಕಲಿಂದ ಕುರುಟಳ್ಳಿ ಕ್ರಾಸ್ವರೆಗೆ ಮೇನ್ ರೋಡ್ವರೆಗೂ ಹೈವೇ ರೋಡ್ವರೆಗೂ ಡಬಲ್ ರೋಡ್ ಮಾಡಬೇಕು ಅನ್ನೋ ಒಂದು ಅನುದಾನವನ್ನು ತಂದಿದ್ದಾರೆ. ಅನೇಕ ರೀತಿಯ ಶಾಲಾ ಕಾಲೇಜುಗಳು, engineering college, I T I college ಎಲ್ಲರಿಗೂ ಗೊತ್ತಿರೋ ವಿಚಾರ. ಕೆಲವರಿಗೆ ಸಾಮಾನ್ಯ ಕಣ್ಣವರಿಗೆ ಏನು ಕಾಣಿಸಲ್ಲ, ಏನು ಮಾಡಿಲ್ಲ, ಅಭಿವೃದ್ಧಿನೇ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಕಾರ್ಯಕ್ರಮಗಳು ಅನುಷ್ಠಾನ ಆಗಬೇಕು ಅಂದರೆ ಕನಿಷ್ಠ ಅದು ಒಂದು ಎರಡು ಮೂರು ವರ್ಷ ಟೈಮ್ ತಗೊತಾರೆ. ಆವಾಗ ಎಲ್ರಿಗೂ ಎದ್ದು ಕಾಣ್ತದೆ ಏನೇನು ಎಲ್ಲೆಲ್ಲಿ ಕೆಲಸಗಳಾಗಿದೆ ಅಂತ. ಅವರು ಹತ್ತು ವರ್ಷ ಏನೂ ಮಾಡೋಕ್ಕೆ ಆಗಲಿಲ್ಲ ಅವರಿಂದ, ಈಗ ಮಾಡ್ತಾ ಇದ್ದಾರೆ ಅಂತ ಅವರು ಸುಮ್ಮನೆ ಕ್ಷುಲ್ಲಕ ಕಾರಣಕ್ಕಾಗಿ ಮಾತಾಡ್ತಾ ಇದ್ದಾರೆ. ಅವೆಲ್ಲರಿಗೂ ಜನರಿಗೂ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಈ ಚಿಂತಾಮಣಿ ತಾಲೂಕು ಸರ್ವತೋಮುಖ ಅಭಿವೃದ್ಧಿ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ಈಗ ರಾಮಕುಂಟೆಯಲ್ಲಿ ಒಳಾಂಗಣ ಕ್ರೀಡಾಂಗಣ ಮತ್ತು ಸಿವಿಲ್ ಬಸ್ ಸ್ಟ್ಯಾಂಡು ಅದಕ್ಕೂ ಕೂಡ ಹತ್ತಿರದಲ್ಲಿ ಗುದ್ಲಿ ಪೂಜೆಗಳನ್ನು ಮಾಡೋದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನೆಕ್ಸ್ಟು ಪಿ ಡಬ್ಲ್ಯೂ ಡಿ ಮುಂಭಾಗ ಸುಮಾರು ಒಂಬತ್ತು ಎಕರೆಯಲ್ಲಿ ದೊಡ್ಡ ಕ್ರೀಡಾಂಗಣ ಮಾಡೋದು, ಮತ್ತು ಡಿ ಸಿ ಸಿ ಬ್ಯಾಂಕ್ ಈಗಿರ್ತಕ್ಕಂಥ ಸ್ಥಳದಲ್ಲಿ ಒಳಾಂಗಣ ಕ್ರೀಡಾಂಗಣ, ಇವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ಕಾಮಗಾರಿಗಳು ಕೂಡ ಗುದ್ಲಿ ಪೂಜೆಗಳಾಗೋದಾಗ್ತದೆ. ಸುಮಾರು ಇನ್ನು ಅವರ ಅವಧಿ ಎರಡು ಸಾವಿರದ ಇಪ್ಪತ್ತೆಂಟರ ಈ ಅವಧಿಯಲ್ಲಿ ಅಷ್ಟೊತ್ತಿಗೆ ಚಿಂತಾಮಣಿ ಒಂದು ಒಂದು ಚಿತ್ರಣವೇ ಬದಲಾವಣೆ ಆಗ್ತದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಅದಕ್ಕಾಗಿ ಅವರಿಗೆ ಅನಂತ ಅನಂತ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ತಿಳಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಇಲ್ಲಿ ಸೇರಿರೋ ಕಾರ್ಯಕ್ರಮ K U I D F C ವತಿಯಿಂದ ಐವತ್ತೆರಡು ಕೋಟಿ ಯು ಜಿ ಡಿ ಕಾರ್ಯಕ್ರಮಗಳು ಚಿಂತಾಮಣಿ ನಗರದಲ್ಲಿ ಹಮ್ಮಿಕೊಂಡಿರ್ತಾರೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ಇಪ್ಪತ್ತೊಂದನೇ ವಾರ್ಡ್ ವಾಯುಪುತ್ರ ನಗರ ಇವತ್ತು ಇಲ್ಲಿ ಕೆಲಸಗಳು ಸ್ಟಾರ್ಟ್ ಆಗ್ತಿದೆ. ಅದೇ ರೀತಿ ಮಿಕ್ಕಿದ ಕಡೆ ಎಲ್ಲ ಕೆಲಸಗಳು ನಡೆಯುತ್ತೆ. ಇನ್ನೇನು ಹತ್ತು ವರ್ಷದಿಂದ ಕಂಡಿರದ ಅಭಿವೃದ್ಧಿಯನ್ನು ಇನ್ನು ನಾವು ನೋಡ್ಬೋದು, ಮಾಡ್ತಾರೆ. ಅದೇ ರೀತಿ ಇವಾಗ ಹತ್ತು ವರ್ಷದಿಂದ ಏನು ಅಭಿವೃದ್ಧಿ ಇಲ್ಲ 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 ಅಂತ ಇದ್ದಾರೆ. ಇವಾಗ ಅಣ್ಣವ್ರು ಹೇಳ್ದಂಗೆ ಎಲ್ಲ ಕಡೆ ಅಭಿವೃದ್ಧಿ ಆಗ್ತಾ ಇದೆ, ಅಭಿವೃದ್ಧಿ ನಡೀತಾ ಇದೆ. ಅದೇ ಅಭಿವೃದ್ಧಿ ನಮ್ಮ ವಾರ್ಡಲ್ಲಿ ಇವತ್ತು ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಮುಂದೇನು ನಮ್ಮ ವಾರ್ಡ್ಗೆ ಇನ್ನೂ ಸಾಕಷ್ಟು ಕೆಲಸಗಳು ಮಾಡುವಂಥವಿದೆ, ಮಾಡಿಸ್ತಾರೋ ಅನ್ನೋ ವಿಶ್ವಾಸ ನಮ್ಮ ನಾಯಕರ ಮೇಲೆ ನಮಗಿದೆ ಅಂತ ನನ್ನ ಮಾತು ನಾನು ಮುಗಿಸ್ತೇನೆ.
ಚಲಪತಿ ಅಂತ. ನಾವು ಇಲ್ಲಿ ಬಂದು ನಮ್ಮ ಶ್ರೀನಿವಾಸಪುರ ತಾಲೂಕು ಪ್ರಾಪರ್. ಇಲ್ಲಿ ಬಂದು ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದ ಮನೆ ಕಟ್ಕೊಂಡು ಈ ಭಾಗದಲ್ಲಿ ಇದನ್ನು ಯಾರೋ ನಾವು ಗೊತ್ತಿಲ್ಲ ಒಂದು ಅನಧಿಕೃತ ಒಂದು ಲೇಔಟಲ್ಲಿ ಎಲ್ಲ ಮನೆ ಕಟ್ಬಿಟ್ಟು ಯಾರಿಗೂ ಖಾತಾ ಆಗ್ತಾ ಇಲ್ಲ. ಇದನ್ನು ಸರ್ಕಾರಿ ಅಂತ ನಮೂದಿ ಆಗಿತ್ತು. ನಾವು ಅವತ್ತೋಗಿ ನಮ್ಮ ಸುಧಾಕರಣ ಹತ್ರ ಕೇಳಿದಾಗ, ಇಲ್ಲಪ್ಪ ನನಗೀಗ ಅಧಿಕಾರ ಇಲ್ಲ, ಅಧಿಕಾರ ಬಂದಾಗ ನಾನೇನೋ ಮಾಡ್ತೀನಿ ಅಂದ. ಅದೇ ಪ್ರಕಾರವಾಗಿ ಅವರು ನಮ್ಮನ್ನು ಕರ್ಕೊಂಡೋಗಿ ಜಿಲ್ಲಾಧಿಕಾರಿಗಳ ಹತ್ರ ಕರ್ಕೊಂಡೋಗಿ ನಮ್ಮ ಲೇಔಟ್ ಬಗ್ಗೆ ಇಲ್ಲಿರ್ತ ಪರಿಸ್ಥಿತಿ ಎಲ್ಲ ಹೇಳಿ ಅಲ್ಲಿಂದ ಅವರು ನಮ್ಗೆ ರಿವರ್ಕ್ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇದುವರೆಗೂ ಒಂದೇ ಒಂದು ಕೆಲಸ ಕೂಡ ಆಗಿಲ್ಲ ಹತ್ತು ವರ್ಷದಿಂದ. ಇವತ್ತು ನಾವು ಕೇಳಿದ್ರಿ ಒಂದು ವರ್ಷ ಹಿಂದೆನೇ, ನಮ್ಗೆ ಗೊತ್ತೇ ಇಲ್ಲ, ಯಾವಾಗೋ ಪ್ಲ್ಯಾನ್ ಮಾಡಿ ಇವಾಗ ಯಾವಾಗೋ ಇದು ಮಾಡಿ ಇವತ್ತು ಬಂದು ಕೆಲಸ ಮಾಡ್ತಾ ಇದ್ದಾರೆ, ಯು ಜಿ ಡಿ ಕೆಲಸ. ಅದೇ ರೀತಿ ಇನ್ನೂ ಬೇರೆ ಕೆಲಸ ಕೇಳಿದಿರಿ, ಅವರು ನಮಗೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ, ಮಾಡಿಕೊಡ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಬೇರೆಯವರು ಏನೋ ಹೇಳ್ಬೋದು, ಮಾಡಿಲ್ಲ ಅದಿಲ್ಲ ಇದಿಲ್ಲ ಅಂತ. ಇಲ್ಲಿಂದ ಗಾಡಿ ಎತ್ಕೊಂಡು ಎರಡು ಮೂರು ವಾರ್ಡ್ ಗಾಡಿ ಎತ್ಕೊಂಡು ಓಡಾಡಿದ್ರೆ ಎಲ್ಲೆಲ್ಲಿ ಏನೇನು ಕೆಲಸ ಆಗಿದೆ, ಎಲ್ಲಿ ಪೈಪ್ ಲೈನ್ ಆಗಿದೆ, ಎಲ್ಲಿ ರೋಡ್ ಆಗಿದೆ, ಏನಿಲ್ಲ ಅಂತ ಗೊತ್ತಾಗುತ್ತೆ. ಸುಮ್ಮ ಸುಮ್ಮನೆ ಹೇಳ್ಕೊಂಬಿಟ್ರೆ ಏನು ಪ್ರಯೋಜನ? ಅದಕ್ಕೆ ನಾವು ಹೇಳೋದೊಂದೇ, ಸುಧಾಕರಣ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಸುಧಾಕರಣ. ಯಾರು ಏನೇ ಹೇಳ್ಕೊಳ್ಳಿ, ಅವ್ರು ಇರೋ ತನಕ ಇನ್ನೂ ಮೂರು ವರ್ಷ ಅದೇ ಅದೇ ಇಲ್ಲಿ ಇಲ್ಲಿಂದ ಹಿಡಿದು ಅದೇ ಚೌಕಲ್ಲಿ ಈಗ ಮಾಡ್ತಕ್ಕಂಥ ಕೆಲಸ ನಾವು ಮನೆ ಹತ್ರ ಒಂದು ಚದರ ಪ್ಲೇಟ್ ಹಾಕೋಬೇಕಾದ್ರೆ ಆಗಲ್ಲ.
ಆಜಾದ್ ಚೌಕದ್ದು ಕೆಲಸ ನಡೀತಾ ಇದೆ ರೈಲ್ವೆ ಸ್ಟೇಷನ್ವರೆಗೂ.
ಅದೇ ಚೌಕ್ಗೆಲ್ಲ ಇವತ್ತು ಗ್ರಾನೈಟ್ ಹಾಕ್ತಾ ಇದ್ದಾರೆ ಅಂದರೆ ಅಂದರೆ ಅದನ್ನ ತಿಳ್ಕೊಬೇಕು ಜನ, ಇವ್ರು ಏನು ಅಭಿವೃದ್ಧಿ ಮಾಡ್ತಾರಾ, ಇವ್ರು ಏನಕ್ಕೆ ಮಾಡ್ತಾರೆ ಅಂತೇಳಿ. ಆದರೆ ಜನ ತಿಳ್ಕೊಳ್ಳಲ್ಲ. ಅದು ಈಗ ಇಲ್ಲಿಗಿಲ್ಲ ಅನ್ಬೋದು, ಈಗ ಸದ್ಯಕ್ಕೆ ಕೇಳ್ತಾ ಇರ್ಬೋದು, ಮುಂದೆ ಮುಂದೆ ಇದೆಲ್ಲ ಕೆಲಸಗಳು ಮುಗಿದಾಗ ಅವಾಗ ಜನಕ್ಕೆ ಗೊತ್ತಾಗುತ್ತೆ ನಾವು ಹತ್ತು ವರ್ಷ ಏನು ಮಾಡಿದ್ರಿ, ಈಗ ಏನು ಮಾಡ್ತಾ ಇದ್ದಾರೆ ಅನ್ನೋದು. ಇಷ್ಟೆಲ್ಲ ಹೇಳಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟದ್ದು ಎಲ್ಲರಿಗೂ ಒಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತು.
ನಾಗರಾಜ್ ಅಂತ ಹೇಳ್ಬಿಟ್ಟು ಇವತ್ತಿಲ್ಲಿ ಸೇರಿರೋ ವಿಶೇಷ ಏನಂದರೆ, ನಮ್ಮ ಚಿಂತಾಮಣಿ ನಗರ ಭಾಗದ ವಾರ್ಡ್ ನಂಬರ್ ಇಪ್ಪತ್ತೊಂದು, ವಾರ್ಡ್ ನಂಬರ್ ಮೂವತ್ತಿನ ಎಲ್ಲ ನಮ್ಮ ವಾರ್ಡಿನ ಎಲ್ಲ ಮುಖಂಡರುಗಳು ಎಲ್ಲ ಸೇರಿರ್ತೀವಿ. ಸೇರಿರುವ ವಿಶೇಷ ಏನಂದರೆ, ಚಿಂತಾಮಣಿ ನಗರಾದ್ಯಂತ ಸುಮಾರು ಐವತ್ತೆರಡು ಕೋಟಿಯಲ್ಲಿ ನಮ್ಮ ನಾಯಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣನವರು ವಿಶೇಷ K U D F C ವತಿಯಿಂದ ಐವತ್ತೆರಡು ಕೋಟಿ ಯು ಜಿ ಡಿ ಕಾರ್ಯ ಕಾರ್ಯಕ್ರಮಕ್ಕೆ ಅನುದಾನ ತಂದಿರುತ್ತಾರೆ. ಆ ಅನುದಾನ ಇದರಲ್ಲಿ ನಮ್ಮ ಚಿಂತಾಮಣಿ ನಗರದ ಈ ವಾಯುಪುತ್ರ ನಗರದಿಂದ ಮಹಾಲಕ್ಷ್ಮಿ ಲೇಔಟು ಮತ್ತು ವಾರ್ಡ್ ನಂಬರ್ ಮೂವತ್ತರ ಈ ವಾರ್ಡ್ನೇ
ವಾಯುಪುತ್ರ ನಗರ.
ಅಡ್ಡ ರಸ್ತೆಗಳು ಮತ್ತು ಮುಖ್ಯ ರಸ್ತೆಗಳಲ್ಲಿ ಯು ಜಿ ಡಿ ಕಾಮಗಾರಿಗೆ ಇವತ್ತಿಲ್ಲಿ ಪೂಜೆ ಮಾಡಿ ಪೂಜೆ ನೆರವೇರಿಸ್ಕೊಂಡಿದ್ದೀವಿ. ಆ ಕಾರ್ಯ ಈ ಕಾರ್ಯಕ್ರಮಕ್ಕೆಲ್ಲ ಬಂದಿರ್ತಕ್ಕಂಥ ಎಲ್ರಿಗೂ, ಈ ಇರ್ತಕ್ಕಂಥ ಎಲ್ಲ ನಮ್ಮ ವಾರ್ಡಿನ ಮತ್ತು ಮುಖ್ಯ ಮುಖ್ಯಸ್ಥರಿಗೂ, ಗಣ್ಯರಿಗೂ, ನಾಯಕರಿಗೂ ಎಲ್ರಿಗೂ ವಂದಿಸ್ತಾ, ಎಲ್ಲರ ಪರವಾಗಿ ವಿಶೇಷವಾಗಿ ನಮ್ಮ ನಾಯಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣವ್ರಿಗೆ ಈ ಮೂಲಕ ನಾವು ಧನ್ಯವಾದಗಳನ್ನ ಅರ್ಪಿಸ್ಕೊತಾ ಇದ್ದೀವಿ.